ನನ್ನ ವಾಯ್ಸ್ ಕೇಳಿಸ್ತಿದೆ ಮುಖಾಂತರ ಮೆಸೇಜ್ ಹಾಕಿ. ನಮ್ಮ ಜೀವ ಜಗತ್ತಲ್ಲಿ ಕ್ವಶನ್ಸ್ ಹೇಗೆ ಬರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೋಡಿ, ಇದರಲ್ಲಿ ಮೇನ್ ಆಗಿ ನಮ್ಮ ಜೀವ ಜಗತ್ತು ಹೇಗೆ ಬರುತ್ತೆ ಅನ್ನೋದನ್ನ ನೋಡಲ್ಲಿ ಕ್ವಶನ್ಸ್ ಇರ್ತಾರೆ, ಇದರಿಂದನೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನಮ್ಮ ಒಂದು ಡ್ಯೂಟಿ ಏನಿದೆ, ಎಲ್ಲ ಒಂದು ಸಿಲೆಬಸ್ನ ಕರ ಕವರ್ ಮಾಡ್ತಾ ಹೋಗೋಣ. ಇಲ್ಲಿ ಜೀವ ಜಗತ್ತು ಅನ್ನೋದ್ರ ಬಗ್ಗೆ ಇವತ್ತು ಡಿಸ್ಕಷನ್ ಮಾಡ್ತಾ ಹೋಗೋಣ. ಓಕೆ, ನೆಕ್ಸ್ಟ್ ಕುಟುಂಬ ಇದೆ, ಸಮುದಾಯ ಅಂತ ಇದೆ. ಎಸ್, ಓಕೆ, ಪಟ್ಟಂತೆ ಸೈನ್ಸ್ ಕಾನ್ಸೆಪ್ಟ್ನ ಎಲ್ಲ ತಿಳ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ಇ ವಿ ಎಸ್ ಅಂದ ತಕ್ಷಣ ಮೇನಾಗಿ ನಮಗೆ PSTR ಅಲ್ಲಿ ಬರೀ ಸೈನ್ಸ್ ಅಷ್ಟೇ ಕೇಳೋದಿಲ್ಲ, ಸೋಷಿಯಲ್ ಸೈನ್ಸ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ ಅಂತಕ್ಕಂಥದ್ದು. ಓಕೆ, ಸೋಷಿಯಲ್ ಸೈನ್ಸ್ ಕಾನ್ಸೆಪ್ಟ್ಗಳು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಜೀವ ಜಗತ್ತು ಒಂದು, ಎರಡನೇದು ಕುಟುಂಬ, ಸಮುದಾಯ, ಸಮುದಾಯದ ಆಟಗಳು, ನೈಸರ್ಗಿಕ ಸಂಪನ್ಮೂಲಗಳು ಬರುತ್ತೆ. ಅದರಲ್ಲಿ ಗಾಳಿ ಆಗಿರ್ಬೋದು, ನೀರು ಆಗಿರ್ಬೋದು. ನೆಕ್ಸ್ಟ್ ಅಗ್ರಿಕಲ್ಚರ್ ಏನಿದೆ, ಇದು ಸಮುದಾಯಕ್ಕೆ ಇನ್ಕ್ಲೂಡ್ ಆಗಿರ್ತಕ್ಕಂಥದ್ದು, ಇದು ಅಗ್ರಿಕಲ್ಚರು. ಜೀವದ ಜೀವಾಳ ಅಂದರೆ ಫುಡ್ ಅಂಡ್ it's constituents ಅಂತ ಏನು ಬರುತ್ತಲ್ವ, ಆಹಾರದ ಘಟಕಗಳು, ಆಹಾರದ ಘಟಕಗಳು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಜನವಸತಿಗಳು ನೋಡ್ಕೋಬೇಕಾಗತ್ತೆ. ಓಕೆನಾ? ಅದಾದಮೇಲೆ ನೆಕ್ಸ್ಟ್ ವಸ್ತು ಸ್ವರೂಪ, ಈ ಕೆಲವೊಂದಿಷ್ಟು ಕೆಮಿಸ್ಟ್ರಿಯಲ್ಲಿ ಕೆಲವೊಂದಿಷ್ಟು ಕಾನ್ಸೆಪ್ಟ್ ಬರ್ತದೆ, ಧಾತುಗಳು, ಮಿಶ್ರಣಗಳು. ಓಕೆ, ಇವುಗಳನ್ನು ಕೂಡ ನಾವು ಅಂದರೆ ನಮ್ಮ ಸೋಲಾರ್ ಸಿಸ್ಟಮ್ ಏನಿದೆ, ಈ ಸೋಲಾರ್ ಸಿಸ್ಟಮನ್ನು ನೋಡ್ಕೋಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ನಮ್ಮ ಭಾರತ ಮತ್ತು ಭೌತಿಕ ವೈವಿಧ್ಯತೆ, ರಾಜಕೀಯ ಮತ್ತು ಸಾಂಸ್ಕೃತಿಕ, ಇದು ಸಮಾಜಕ್ಕೆ ಸಂಬಂಧ ಪ್ರೈಮರಿ ಸೆಕ್ಷನ್ ಅಂತಕ್ಕಂಥದ್ದು, ಸರಿನಾ? ಆದ್ದರಿಂದ ನಾವು ಇವತ್ತಿನ ತರಗತಿಯಲ್ಲಿ ಏನು ಮಾಡೋಣ, ಮೊದಲನೇ ಚಾಪ್ಟರ್ ಆಗಿರ್ತಕ್ಕಂಥ ಜೀವ ಜಗತ್ತಿನ ಮೇಲೆ ಕ್ವಶನ್ಸ್ ಯಾವ ಥರ ಬರುತ್ತೆ ಅಂತಕ್ಕಂಥದ್ದನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿತ್ ಕಾ ಒಂದು ಥಿಯರಿಟಿಕಲ್ ಕ್ಲಾಸ್ ಇರುತ್ತೆ, ಹಾಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಓಕೆ, ಇದು ಫಿಫ್ತ್ ಸ್ಟ್ಯಾಂಡರ್ಡ್ ಪದ್ಮ ಮೇಡಮ್ ಕೇಳ್ತಿದ್ದಾರೆ, fifth standard L B A ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಅಪ್ ಟು ಫಿಫ್ತಿಂದ ಟೆಂತ್ವರೆಗೂ ನಾವು ಕವರ್ ಮಾಡಬೇಕಾಗತ್ತೆ ಮೇಡಮ್. ಅದಕ್ಕೆ ಪ್ರಶ್ನೆ ಹೇಗಿದೆ, ಮನುಷ್ಯಗಳು ಕೆಲವೊಂದಿಷ್ಟು ಕ್ಯಾರೆಕ್ಟರ್ ಜೀವಿಗಳಿಗೆ ಯಾವುದು ಅಂತ ಕೇಳ್ತೀವಿ. ವೆರಿ ಗುಡ್, ವೆರಿ ಗುಡ್. ಯಾಕಂದರೆ ಈ ಚಲನಾಂಗಗಳು ಸಂಬಂಧಪಟ್ಟಂತೆ ಏನೆಲ್ಲ ಕ್ಲಾಸಲ್ಲಿ ನಾವು ಕಲಿಬೇಕಪ್ಪ ಅಂತಂದರೆ, ಈಗ ಅದಕ್ಕೆ ಸಂಬಂಧಪಟ್ಟಂತೆ ಎಸ್, ಅಲ್ಲಿ ಮೋಹನ್ ಅವ್ರು ಹೇಳ್ತಿದ್ದಾರೆ ಫಿಶ್ ಮನುಷ್ಯನ ನಮ್ಮ ಹೇಗಿರುತ್ತೆ ಜೀವಿಗಳು ಅಂತ ನೋಡ್ತಾ ಹೋಗೋದಂದ್ರೆ ಮೇನಾಗಿ ಜರಿ ಇತ್ತು ಜೀವ ಪ್ರಪಂಚ ಅಂತ ಕರಿತೀವಿ. ಇರ್ತಕ್ಕಂಥ ವಸ್ತುಗಳು ಕೂಡ ಇರ್ತವೆ. ಓಕೆ, ಅವು ನಾವು ಬಯೋ ಅಂತಂದ್ರೆ ಏನು ಮೇನಾಗಿ ಬಯೋ ಅಂತಂದ್ರೆ ಬಯೋ ಅಂತಂದ್ರೆ ಏನರ್ಥ? ಓಕೆ ಓಕೆ ಎಸ್ ನೋಡಿ, ಹಾಗಾದರೆ ಜೀವ ಪ್ರಪಂಚದಲ್ಲಿ ಬಯೋಟಿಕ್ ಕಾಂಪೊನೆಂಟ್ಸ್ ಇರುತ್ತೆ ಮತ್ತು ಎಬಯೋಟಿಕ್ ಕಾಂಪೊನೆಂಟ್ಸ್ ಇರುತ್ತೆ, ಅದು ನಿಮ್ಗೆ ಗೊತ್ತಿದೆ. ಓಕೆನಾ? ನೆಕ್ಸ್ಟ್ ಅದಾದಮೇಲೆ ಲೈಟ್ ಆಗಿರ್ಬೋದು, ಲೈಟ್ ಇಂಟೆನ್ಸಿಟಿ, ನೈಟ್ರೇಟ್ಸ್ ಆಗಿರ್ಬೋದು, ಫಾಸ್ಫೇಟ್ಸ್ ಆಗಿರ್ಬೋದು, ಜೀವವಿಲ್ಲದ ವಸ್ತುಗಳು ಇದರಲ್ಲಿ ಇನ್ಕ್ಲೂಡ್ ಆಗುತ್ತೆ ಅಂತಕ್ಕಂಥ. ಓಕೆ ಓಕೆ ಈಗ ಕ್ಲಿಯರ್. ಎಬಯೋಟಿಕ್ ಅಂತಂದ್ರೆ ಏನು? ಜೀವ ಇಲ್ಲದೆ ಇರತಕ್ಕಂತಹ ವಸ್ತುಗಳು. ಓಕೆ, ಅದರಲ್ಲಿ ಮೇನ್ ಆಗಿ ಹ್ಯೂಮಿಡಿಟಿ ಬರುತ್ತೆ, ಗಾಳಿ, ಬಯೋಟಿಕ್ ಫ್ಯಾಕ್ಟರ್ಸ್ ಅಂತ ಫ್ಯಾಕ್ಟರ್ಸ್ ಅಂತ ಕರಿತೀವಿ. ಅದು ಅದು ಲೈಟ್ ಪೆನೆಟ್ರೇಷನ್ಸ್ ಆಗಿರ್ಬೋದು, ಕರೆಂಟ್ಸ್ ಆಗಿ ಎನ್ವೈರನ್ಮೆಂಟಲ್ ಫ್ಯಾಕ್ಟರ್ಸ್ ಅಲ್ಲಿ ಬರುತ್ತೆ ಅಂತಕ್ಕಂಥದ್ದು ಅಲ್ವಾ? ಎಸ್, ಈ ಕ್ಲಿಯರ್. ಓಕೆ, ಇವಿಷ್ಟು ಆ ಜೀವಿಗಳ ಕೆಲವೊಂದಿಷ್ಟು ಲಕ್ಷಣಗಳು ನೋಡ್ತಾ ಹೋಗೋದಾದ್ರೆ ಆಗಿರ್ತವೆ. ಪ್ಲಾಂಟ್ಸ್ ಅಂತ ಕರಿತೀವಿ, ಅನಿಮಲ್ಸ್ ಅಂತ ಕರಿತೀವಿ ಅದನ್ನು. ಓಕೆ, ಸೈಟಾಲಜಿನಲ್ಲಿ ಇನ್ ಡೀಟೇಲ್ ಆಗಿ ಅದ್ರ ಬಗ್ಗೆ ಕಲಿತಾ ಹೋಗೋಣ. ಮೇನಾಗಿ ಜೀವಿಗಳಂತಕ್ಕಂಥವು ಜೀವಕೋಶಗಳಿಂದ ಆಗಿ ಮೇನಾಗಿ ಆಮ್ಲಜನಕವನ್ನು ತೆಗೆದುಕೊಳ್ತೀವಿ, ಉಸಿರಾಟ ಅದಷ್ಟೇ ಅಲ್ಲ, ಇಲ್ಲಿ ಮೇನಾಗಿ ಜನ ಹೌದಲ್ವಾ, ಇದನ್ನು ಏನಂತ ಕರಿತೀವಿ? ಏರೋಬಿಕ್ ರೆಸ್ಪಿರೇಷನ್ ಅಂತ ಕರಿತೀವಿ ಸರ್. ಏನು ಸರ್? ಇಲ್ಲ ಇಲ್ಲ, ಲ್ಯಾನ್ ಕೇಬಲ್ ಕನೆಕ್ಟ್ ಮಾಡಿ, ಲ್ಯಾನ್ ಕೇಬಲ್ ಕನೆಕ್ಟ್ ಮಾಡಿದ್ರೆ ಆದರೂ ಈ ಥರ ಹೊಡಿತಿದೆ ಸರ್, ಸ್ಟಕ್ ಸ್ಟಕ್. ಓಕೆ, ಹಾಂ, ಗೊತ್ತಾಗಲ್ಲ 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 ಗೊತ್ತಾಯಿತು. Okay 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 dear aspirants, ಇವತ್ತು ಸ್ವಲ್ಪ ಇಂಟರ್ನೆಟ್ ಸಮಸ್ಯೆ ಆಗಿದೆ ನಮ್ಮದಿಲ್ಲಿ. ಓಕೆ, ಇಂಟರ್ನೆಟ್ ಸಮಸ್ಯೆ ಆಗಿರೋದ್ರಿಂದ ಇಂಟರ್ನೆಟ್ ಇಶ್ಯೂ ಇದೆ. So we will continue tomorrow. Okay, ನಾಳೆ ಮತ್ತೆ ತರಗತಿ ಸ್ಟಾರ್ಟ್ ಮಾಡೋಣ. ಮತ್ತೆ ಕೆಲವೊಂದಿಷ್ಟು ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಮಾತಾಡ್ತಾ ಹೋಗೋಣ. Okay, thank you thank you.